ನಮಸ್ಕಾರ, IPL kick ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧು ನಾಗಿ. IPL kick ನಲ್ಲಿ ನಾವು ಮಾತನಾಡ್ತಾ ಇರೋದು ಎಲ್ರಿಗೂ ಕೂಡ ಗೊತ್ತೇ ಇದೆ, ನಿನ್ನೆಯ ಮ್ಯಾಚ್ ಬಗ್ಗೆ, RCB versus DC. ಯಾಕೋ ನನ್ಗೆ ಸ್ಟಾರ್ಟಿಂಗ್ಗೆ ಈ ಒಂದು ಡೈಲಾಗ್ ಹೇಳಬೇಕು ಅಂತ ಅನಿಸ್ತಾ ಇದೆ. ನಮ್ಮ RCB ಅವರು ಮನೆಯಲ್ಲಿ ಇಲಿ, ಹೊರಗಡೆ ಅಂದ್ರೆ ಮನೆಯಿಂದ ಆಚೆಗೆ ಹುಲಿ ಅನ್ನೋ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ. ಇನ್ಮೇಲೆ ಹೋಮ್ ಗ್ರೌಂಡ್ ನಲ್ಲಿ ಯಾವುದೇ ಮ್ಯಾಚ್ ಇರಲೇಬಾರ್ದಪ್ಪ, ಬೇರೆ ಕಡೆ ಇದ್ರೇನೆ ಅವ್ರು ಗೆಲ್ತಾರೆ ಅಂತ ಎಲ್ಲ RCB ಅಭಿಮಾನಿಗಳ ಮನದಾಳದ ಮಾತಿದು. ಎಸ್, ಸಾಕಷ್ಟು ವಿಚಾರ ಇದೆ. ನಿನ್ನೆ ಮ್ಯಾಚ್ನಲ್ಲಿ ಎಲ್ಲಿ ಎಡವಿದ್ರು, DCಗೆ ಎಲ್ ಪ್ಲಸ್ ಪಾಯಿಂಟ್ ಆಯಿತು, ಇವ್ರು ಮೈನಸ್ ಪಾಯಿಂಟ್ ಏನು ಎತ್ತ ಅನ್ನೋದ್ರ ಕುರಿತಾಗಿ ಚರ್ಚೆಯನ್ನ ಮಾಡ್ತಾ ಹೋಗ್ತೀವಿ. ನನ್ನ ಜೊತೆ ನನ್ನ ಕೊಲೀಗ್ಸ್ ಕೂಡ ಜಾಯ್ನ್ ಆಗಿದ್ದಾರೆ. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಪಾಟೀಲ್ ಅವರಿದ್ದಾರೆ, ಸರ್ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ಮಂಜು ಇದ್ದಾರೆ, ಮಂಜು ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಹಾಗೆ ಕ್ರೀಡಾ ವಿಶ್ಲೇಷಕರಾಗಿರುವಂತಹ ಮುಕುಂದ್ ಅವರಿದ್ದಾರೆ, ಸರ್ ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Thank you.
S ಮಂಜು, ನಾವು ಆಫ್ಲೈನ್ ಮಾತಾಡ್ತಾ ಇದ್ವಿ, ಫಸ್ಟ್ಗೆ ನೀನು ಆ ಡೈಲಾಗ್ ಹೇಳ್ಬೇಕೀಗ, ಹೇಳ್ಬಿಡು.
ಉಗ್ರಂ ಫಿಲಮಲ್ಲಿ ಒಂದು ಡೈಲಾಗ್ ಹೊಡಿತಾರೆ ಮೇಡಮ್, ಹೀರೋ ವೃತ್ತ ಬರ್ದ ಇದು ಗೀಟ್ ಎಳೆದಾಗ ಹೋಗಿದೆ, ವೃತ್ತ ಬರ್ದಾಗ ಹೋಗಿದೆ, ವೃತ್ತದಲ್ಲಿ ನಾನು ಅಂದೆ ಅಂತ ಹೇಳ್ಬಿಟ್ಟು ಒಂದು ಸಿನಾರಿಯೋ ಇದು ಸೀನ್ ಇದೆ. ಆ ಸೀನ್ನ ನಿನ್ನೆ KL Rahul ಅವರು RCB ಮ್ಯಾನೇಜ್ಮೆಂಟ್ಗೆ, RCB ಟೀಮ್ಗೆ, RCB ಅಭಿಮಾನಿಗಳಿಗೆ ಮತ್ತು LSG ಟೀಮ್ಗೆ, LSG ಓನರ್ಗಳಿಗೆ ಟೋಟಲಾಗಿ ಹೇಳ್ದಂಗೆ ಆಯಿತು.
exactly, ಹೌದು. ಹ್ಮ್
ಯಾಕೆಂದರೆ ಅಷ್ಟು ಇಂಪ್ಯಾಕ್ಟ್ ಆಗಿ ಮಾಡಿದ್ರು. ಕಳೆದ ಎರಡು ಮ್ಯಾಚಿಂದನೂ ತುಂಬ ಸಖತ್ತಾಗೆ ಬ್ಯಾಟಿಂಗಿಂದ ಅವರು ಉತ್ತರ ಕೊಡ್ತಾ ಇದ್ದಾರೆ.
ಹ್ಮ್ ಹೌದು.
ಯಾರ್ಯಾರಿಗೆ ಏನೇನು ಉತ್ತರ ಕೊಡಬೇಕು ಎಲ್ಲ ಉತ್ತರನೂ ಕೊಡ್ತಾ ಇದ್ದಾರೆ. ಅವ್ರ ಸೆಲೆಬ್ರೇಷನ್ನೇ ಒಂಥರ ಡಿಫ್ರೆಂಟ್ ಆಗಿರುತ್ತೆ.
ಹ್ಮ್
ಹೋದ ಸೀಸನಲ್ಲಿ 100 ಹೊಡೆದಾಗಲೂ ಅಷ್ಟೇ ತುಂಬಾ ಇಂಪ್ರೆಸ್ ಆಗಿ ಸೆಲೆಬ್ರೇಷನ್ ಮಾಡಿದ್ರು.
ಹ್ಮ್
ಈ ವರ್ಷನೂ ಮುಟ್ ನೋಡ್ಕೊಳ್ಳೋಂಗೆ ಸೆಲೆಬ್ರೇಷನ್ ಮಾಡಿದ್ರು.
ಹ್ಮ್
ಕೆಲವರಿಗೆ ಖುಷಿ ಆಯಿತು.
ಹ್ಮ್
ಹೆಂಗೆ ಅಂದರೆ ಈ ಕಡೆ ದತ್ತುಪುತ್ರರ ಆಟ ಆಯಿತು, ಈ ಕಡೆ ಡೆಲ್ಲಿಗೆ KL Rahul ಹೋದರೆ ಡೆಲ್ಲಿಯಿಂದ RCBಗೆ ಕೊಹ್ಲಿ ಬಂದಿದ್ದಾರೆ.
ಹ್ಮ್
ಒಂಥರ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್. ನಮಗೆ ಯಾರು ಗೆದ್ರೂ ಖುಷಿನೇ, ಯಾರು ಒಂಥರ RCB ಗೆದ್ದಿದ್ರೆ ಡಬಲ್ ಖುಷಿ ಆಗೋದು. KL Rahul ಹೊಡೆದು ರನ್ ಹೊಡೆದು ಗೆಲ್ಸಿರೋದು ಒಂದು ಕಡೆ ಎಲ್ಲೋ ಒಂದು ಕಡೆ KL Rahul ಪರವಾಗಿ ಮಾತಾಡಿದ್ರೆ ಖುಷಿ, DC ಗೆದ್ದಿರೋದು ಒಂದು ಸ್ವಲ್ಪ ಬೇಜಾರು.
ಹ್ಮ್ ಎಸ್ ಮುಕುಂದ್ ಸರ್, ಎಷ್ಟು ಬೇಜಾರಾಯ್ತು ನಿನ್ನೆ ಮ್ಯಾಚ್ ನೋಡ್ತಾ ನೋಡ್ತಾ ನಿಮ್ಗೆ?
ಬೇಜಾರು ಆಲ್ರೆಡಿ ಎದ್ದೊಳು ಹೋಗೋಣ ಅನ್ನೋ ಮಟ್ಟಕ್ಕೂ ಬಂದಿತ್ತು ಲಾಸ್ಟ್ಗೆ. ಬಟ್ ಒಂದು ಜೋಕ್ ಅನ್ನಿಸ್ತು, ನಾವು ಹೊರಗಡೆ ಬರ್ತಿದ್ದಾಗ ಫ್ಯಾನ್ಸ್ ಎಲ್ಲ ಹೊರಗಡೆ ಹೋಗ್ತಾ ಇದ್ರು ಆಲ್ಮೋಸ್ಟು.
ಹ್ಮ್ ಹ್ಮ್ ಹ್ಮ್
ಹೇಗೆ ಅನ್ನಿಸ್ತು ಅಂದಾಗ ಅವ್ರು ಒಂದೇ ಮತ್ತು, ಸರ್ ಇವತ್ತು ನಾನು RCB ಮ್ಯಾಚೇ ನಡೆದಿಲ್ಲ, RCB match ನಾನು ನೋಡೇ ಇಲ್ಲ, ನನಗೇನು ಗೊತ್ತಿಲ್ಲ ಅನ್ನೋ ಒಂದು.
ಎಲ್ಲೋ ಒಂದ್ ಕಡೆ ಹೆಂಗಾಗೋಗಿದೆ ಅಂದ್ರೆ ಸಾವಿರ ಸಾವಿರ ಕೊಟ್ಟು ನಾವು ಬರ್ಬೇಕಾ ಗ್ರೌಂಡ್ಗೆ ಅಂತ ಅನ್ಸ್ಬಿಟ್ಟಿದೆ.
IPL ಅಲ್ಲಿ ಆ ಥರ ಅನ್ಕೊಳೋ ಆಗೋದಿಲ್ಲ. ಯಾಕಂದರೆ ಇವಾಗ ಆ ಥರ ಅನ್ಕೊಂಬಿಟ್ರೆ ಯಾವುದು IPL ಮ್ಯಾಚ್ಗಳು ಯಾರೂ ಬರೋದಿಲ್ಲ ಅಲ್ಲಿ.
ಅಲ್ಲ, ಬೇರೆ ಗ್ರೌಂಡ್ ಅಲ್ಲಿ ಅವ್ರು ಗೆಲ್ತಾರೆ, ನಮ್ಮ ಚಿನ್ನಸ್ವಾಮಿಲೇ ಸೋಲ್ತಾರೆ ಅಂದ್ರೆ ಚಿನ್ನಸ್ವಾಮಿಲಿ ಇದ್ದಾಗ ಹೋಗೋದೇ ಬೇಡ ಅನ್ನೋಷ್ಟು ಮಟ್ಟಿಗೆ ಮಾತಾಡ್ತಿದ್ದಾರೆ ಜನ.
ಅದನ್ನ ಇದು ಮಾಡೋಕ್ಕಿಂತ ವೈಪನ್ನು ಎಂಜಾಯ್ ಮಾಡೋದಕ್ಕೆ ಇಷ್ಟಪಡೋದೇ ಇದು ಮಾಡೋ ಆ ಫ್ಯಾನ್ಸು.
ಹೌದು ಹೌದು, ಟ್ರೂ ಟ್ರೂ.
ಬಟ್ ನೆನ್ನೆ ಇದರಲ್ಲಿ ಹೇಳೋದಾದರೆ ಒಂದನ್ನು ನಾವು ಎಂಜಾಯ್ ಮಾಡಬೇಕು. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ, ಹಾಗೆ ಚಿನ್ನಸ್ವಾಮಿಯಲ್ಲೂ ಕೂಡ. ಸೊ ಹಾಗಾಗಿ ನಿನ್ನೆ ರಾಹುಲ್ ಚೆನ್ನಾಗಿ ಆಡಿದ್ದಾನೆ ಅನ್ನೋ ಖುಷಿನೂ ಎಲ್ಲರಿಗೂ ಇದೆ. RCB ಕೂಡ ಚೆನ್ನಾಗಿ ಆಡಿದ್ರು ಫಸ್ಟ್ 3 ಓವರ್ ಅಷ್ಟೇ, ಆಮೇಲೆ ಕೊಲ್ಯಾಪ್ಸು.
ಹೌದು
ಫಸ್ಟ್ 3 ಓವರಲ್ಲೇ 61 ಬಂದಮೇಲೆ ಆಮೇಲೆ 102 ಬಾಲಿಗೆ 102 ಹೊಡೆದಿದ್ದು.
ಹೌದು
ಸೊ ಅಲ್ಲೇ ಸೋತೋಗ್ಬಿಟ್ರು ಇದರಲ್ಲಿ.
ಹ್ಮ್ ಹ್ಮ್
ಆ್ಯಂಡ್ ಅಫ್ಕೋರ್ಸ್ RCB ಸೋಲೋದು ಮಳೆಗೂ ಇಷ್ಟ ಇರಲಿಲ್ಲ, ಸ್ವಲ್ಪ ಕಣ್ಣೀರು ಹಾಕೋದು ಅಲ್ಲೂ ಕೂಡ.
ಹ್ಮ್ ಹ್ಮ್ ನಿಜ.
ಬಟ್ ರಾಹುಲ್ ಗೇಮನ್ನು ಆವಾಗ ಶಿಫ್ಟ್ ಮಾಡ್ಕೊಂಡ್ರು. ಅಲ್ಲಿಂದ ಆ ಮಳೆ ಯಾವಾಗ ಶುರುವಾಯ್ತೋ ಆವಾಗ ಅನ್ಕೊಂತು, ಯಾಕಂದರೆ ಆಲ್ರೆಡಿ ಆವಾಗ ಏನಾದರೂ ಮಳೆ ಬಂದು ನಿಂತೋಗಿದ್ರೆ RCB ಗೆಲ್ತಾ ಇತ್ತು, ಯಾಕಂದ್ರೆ DRS ಇದರಲ್ಲಿ.
ಹ್ಮ್ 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 ಹ್ಮ್
ಬಟ್ ಆವಾಗ ಅವ್ರು ಅರ್ಥ ಮಾಡ್ಕೊಂಬಿಟ್ರು, ಎಸ್ ಇವಾಗ ನಾನು ಶಿಫ್ಟ್ ಮಾಡಬೇಕು ಗೇಮನ್ನು ಅಂತ.
ಹ್ಮ್
ಹಾಗಾಗಿನೇ ಅವರು ಸ್ಟಾರ್ಕ್ಗೆ ಆ ಥರ, ಸಾರಿ ಜೇಶ್ ಹೇಜಲ್ವುಡ್ಗೆ ಆ ಥರ ಒಂದು ಗೇಮ್ ಮಾಡಿದ್ರು, ಇದು ಮಾಡಿದ್ರು ಬ್ಯಾಟಿಂಗು.
ಹ್ಮ್
ಅದಿಲ್ಲ ಅಂದಿದ್ರೆ RCB ನಿನ್ನೆ ಡಿಫೆಂಡ್ ಮಾಡ್ಕೊತಾ ಇತ್ತು.
ಹ್ಮ್
ಬಟ್ ಏನಪ್ಪ ಅಂದರೆ ಲೋ ಸ್ಕೋರನ್ನು ಅಷ್ಟೊಂದು ಬೇಗ ಡಿಫೆಂಡ್ ಮಾಡ್ಕೊಳೋದು ಸ್ವಲ್ಪ ಕಷ್ಟ RCB ಇದರಲ್ಲಿ, ಈ ಚಿನ್ನಸ್ವಾಮಿಯಲ್ಲಿ.
ಹೌದು. ಹ್ಮ್
ಅದು ಮಾಡಿಲ್ಲ ನಿನ್ನೆ. ಆಮೇಲೆ ಅಂದ್ಕೊಂಡಿದ್ದಂಥ 30-40 ರನ್ನುಗಳು ಎಕ್ಸ್ಟ್ರಾ ಬೇಕಿತ್ತು, 210 ಆರಾಮಾಗಿ ಹೊಡಿಬೋದಾಗಿತ್ತು.
ಹ್ಮ್ ಹೌದು.
ಬಟ್ ಆಗಲಿಲ್ಲ, ಅನ್ಫಾರ್ಚುನೇಟ್ RCB ಸೋತಿದ್ರು ಕೂಡ. ಆದರೆ ಏನಪ್ಪ ಅಂದರೆ ನಿನ್ನೆ ಅಂಕಪಟ್ಟಿಯಲ್ಲೂ ಕೂಡ RCB ಇನ್ನು 3ನೇ ಪೊಸಿಷನಲ್ಲೇ ಇದೆ. ಅದು ಓಕೆ, ಅದೊಂದು ಸಮಾಧಾನಕರ ಅಂತ.
ಅದೊಂದು ಸಮಾಧಾನ, ಅಬ್ಬಾ ಇನ್ನೂ ಇದೆಯಲ್ಲ ಅನ್ನೋ ಸಮಾಧಾನ.
ಹೌದು.
ಎಸ್ ಪಾಟೀಲ್ ಅವರೇ, ಅಂದ್ರೆ ಚಿನ್ನಸ್ವಾಮಿ ಅಂದ್ರೆ ಟಾರ್ಗೆಟ್ ಅಟ್ಲೀಸ್ಟ್ 180 ಮೇಲೆ 180 ಎಬೋ ಕೊಡಬೇಕು.
ಹೌದೌದು,
ಬಟ್ ಯಾಕೋ ಎರಡು ಸಲನೂ ನಮ್ಮವರು 160, 165 ಅಲ್ಲೇ 170 ದಾಟ್ತಾನೆ ಇಲ್ವಲ್ಲ. ಸೊ ನಿನ್ನೆ ಮ್ಯಾಚ್ ಬಗ್ಗೆ ನೀವೇನು ಹೇಳ್ತೀರಾ?
ನಿಜ. ನಾನು ಅದೇ ಅನ್ಕೊಂಡಿದ್ದೆ, 118 ಆದರೂ ಕನಿಷ್ಠ ಅಲ್ಲಿ ಹೊಡಿಬೇಕಾಗಿತ್ತು ಅಂತ ಹೇಳಿ.
ಹ್ಮ್ ಹ್ಮ್
ನೋಡಿ, ನಾವು ಚೆನ್ನೈ ಅಂಗಳದಲ್ಲಿ ಹೋದ್ವಿ, ಅವ್ರನ್ನೂ ಸೋಲಿಸಿದ್ವಿ. ಈ ಸರಿ ಕ್ರೇಜ್ ಹೆಂಗಿದೆ ನೋಡಿ, ಪ್ರತಿಯೊಂದು ಸ್ಟೇಡಿಯಂದಲ್ಲೂ ಕೂಡ ಈ ಸರಿ RCB ಹೆಂಗೆ ಕೇಳಿಸ್ತಾ ಇದೆ ಅಂದ್ರೆ ಪ್ರತಿಯೊಬ್ಬರು ಕೂಡ RCB ಗೆಲ್ಲಬೇಕು ಅನ್ನುವಂಥ ಜೋಶಲ್ಲಿದ್ದಾರೆ.
ಹ್ಮ್
ಅದಕ್ಕೆ ಕಾರಣ ಕೊಹ್ಲಿ ಅವರ 18th season ಬೇರೆ, ಅವ್ರದ್ದು ಇಷ್ಟು ವರ್ಷ ಗೆದ್ದಿಲ್ಲಪ್ಪ, ಈ ಸರಿನಾದರೂ ಪ್ಲೀಸ್ 18 ನಂಬರ್ ಇದೆ ಗೆಲ್ಲ ನಾನು ಅಂತ ಕ್ರೇಜು.
ಹೌದು. ಹ್ಮ್ ಹೌದು. ಹ್ಮ್ ಹ್ಮ್
ಬಟ್ ಅದು ತವರ ಅಂಗಳಕ್ಕೆ ಬಂದ್ಬಿಟ್ರೆ ಒಂದು ಕ್ರೇಜ್ ಹೆಂಗಿದೆ ಅಂತಂದ್ರೆ ಒಳಗಡೆ ಎಷ್ಟು ಜನ ಇರ್ತಾರೋ ಅಷ್ಟು ಹೊರಗಡೆನೂ ಜನ ಇರ್ತಾರೆ. ಜಸ್ಟ್ ಅವ್ರದ್ದು ವ್ಯಾನ್ ಬರೋದಕ್ಕೆ, ಅವ್ರ ಬಸ್ ಬರೋದಕ್ಕೆ ಕಾಯೋದಕ್ಕೆ ಒಂದು 5-6 ಸಾವಿರ ಜನ ಇರ್ತಾರೆ ಖಂಡಿತವಾಗ್ಲು.
ಹ್ಮ್
ಅಂತಹ ಒಂದು ಕ್ರೇಜ್ ಇರುವಂಥ RCB ತವರಂಗಳದಲ್ಲಿ ಸೋಲ್ತಾ ಇರೋದು ಖಂಡಿತವಾಗ್ಲೂ ಬೇಜಾರು ತರ್ತಾನೆ ಇದೆ. ಮೊದಲು ನೋಡಿ 170 ಅಂದ್ರೆ 165 ಮೊದಲು ಹೊಡೆದಿದ್ರೆ ಇದನ್ನು ಕೂಡ 160 ಪ್ಲಸ್ ಅಷ್ಟೇ ಹೊಡೆದ್ರು.
ಹ್ಮ್
ಈ ಒಂದು ಚಿನ್ನಸ್ವಾಮಿ ಸ್ಟೇಡಿಯಂ ಅಂತಂದ್ರೆ ಚೇಜಿಂಗ್ ಫ್ರೆಂಡ್ಲಿ ಪಿಚ್, ಚಿಕ್ಕ ಗ್ರೌಂಡ್ ಆಗಿರೋದ್ರಿಂದ ಒನ್ ಮ್ಯಾನ್ ಶೋ ಇದ್ರೂ ಸಾಕು, ಈ ಪಂದ್ಯವನ್ನು ಎರ್ರಾಬೆರಿ ಬೇಕಾದ ಕಡೆಗೆ ತೆಗೆದುಕೊಂಡು ಹೋಗುವಂಥ ತಾಕತ್ತು.
ಹ್ಮ್ ಹ್ಮ್ ಹ್ಮ್
ನಿನ್ನೆ ನೋಡಿ, ನಾವು ಆರಂಭದಲ್ಲಿ ಅವರು ವಿಕೆಟನ್ನು ತೆಗೆದುಕೊಳ್ಳುವಂತಹ ಒಂದು ಸಾಮರ್ಥ್ಯ ಆಯಿತು ನಮ್ಮ ಹತ್ರ. ಒಳ್ಳೆ ಒಳ್ಳೆ ಬೌಲಿಂಗನ್ನು ಹಾಕಿದ್ರು, ಅಷ್ಟೇ ಚೆನ್ನಾಗಿ ವಿಕೆಟ್ಸ್ಗಳು ಬಿತ್ತು. ನಾವು ಅಂದ್ಕೊಂಡಿದ್ವಿ ಓಕೆಪ್ಪ ಒಂದು 70% ನಮ್ಮ ಹತ್ರ ಬಂದ್ಬಿಡ್ತು ಮ್ಯಾಚು ಅಂತ ಹೇಳಿ. ಅಂಥದ್ರಲ್ಲಿ ಮಳೆ ಒಂದು ಸ್ವಲ್ಪ ಬೀಳೋದಕ್ಕೆ ಸ್ಟಾರ್ಟ್ ಆಯಿತು.
ಹೌದು.
ಅದು ನಮಗೆ ಪ್ರಾಬ್ಲಮ್ ಆಗಿದ್ದು. ಅಲ್ಲಿ ಏನಾಯಿತು, ಬಾಲ್ ವೆಟ್ ಆಯಿತು, ಗ್ರಿಪ್ ಸಿಗಲಿಲ್ಲ.
ಹ್ಮ್ ಹ್ಮ್
ಮೊದಲು ಆರಂಭದಲ್ಲಿ ಏನಾಯಿತು, ಒಂದು ಸ್ವಲ್ಪ ನಿಂತು ಬರ್ತಾ ಇತ್ತು ಬಾಲು, ಪಿಚ್ ಅಷ್ಟರ ಮಟ್ಟಿಗೆ ಬ್ಯಾಟರ್ಸ್ಗಳಿಗೆ ಸಹಾಯ ಮಾಡ್ತಾ ಇರಲ್ಲ. ಆ ಬಾಲ್ ಏನು ವೆಟ್ ಆಯ್ತಲ್ಲ, ಬಾಲ್ ಈಸಿಯಾಗಿ ಬ್ಯಾಟಿಗೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಅಲ್ಲಿಂದ KL Rahul ಮಾಡಿದ್ದು ಪಾರ್ಪತ್ಯ.
ಹ್ಮ್ ಹ್ಮ್
ಮಂಜು ಹೇಳ್ತಾ ಇದ್ರು, ಇದೇ ನನ್ನ ಗ್ರೌಂಡು, ಹಾಗೆ ಹೀಗೆ ಏನೇನೋ ಡೈಲಾಗು.
ಹೌದು,
ಬಟ್ ಏನು ಅಂತಂದ್ರೆ ನಾವು
ಅದೆಷ್ಟು ವೈರಲ್ ಆಗ್ತಾ ಇದೆ ಅಂದ್ರೆ ಬೆಂಗಳೂರು ನನ್ನ ಹೃದಯದಲ್ಲಿದೆ ಅಂತ ಒಬ್ಬೊಬ್ರು, ಇದು ರಾಹುಲ್ ಹೇಳ್ತಾ ಇರೋದು ಈ ರೀತಿ ಅಂತ, ಮತ್ತೊಬ್ರು ಹೇಳ್ತಾರೆ ಇದು ನನ್ನ ಟೆರಿಟರಿ ಅಂತ, ಮತ್ತೊಬ್ರು ಹೇಳ್ತಾರೆ ನಾನು RCB ಮ್ಯಾನೇಜ್ಮೆಂಟ್ಗೆ ಉತ್ತರ ಕೊಟ್ಟಿದ್ದೀನಿ ಅಂತ.
ಹೌದೌದೌದು
ಬಟ್ ಎಲ್ಲ ಓವರ್ ಆಲ್ ಮಿಕ್ಸ್ಡ್ ಫೀಲಿಂಗ್ಸ್ ಅಲ್ಲಿ ಹೇಳಿದ್ದಾರೆ KL ರಾಹುಲ್ ಅನ್ಸುತ್ತೆ.
ಹೇಳಿದ್ದಾರೆ. ಮತ್ತೆ ಪ್ರತಿ ಸರಿ ನೋಡಿ, ನಾವು ಕನ್ನಡಿಗರು ಅಥವಾ ನಮ್ಮ ಕರ್ನಾಟಕದವ್ರು ಪ್ರತಿ ಸರಿ ಅಂತೇವೆ, ಏ KL Rahul ತಗೋಬೇಕಾಗಿತ್ತು, ಏ ರಾಬಿನ್ ಉತ್ತಪ್ಪನ್ ಬಿಟ್ರೆ, ಏ ಅಗರ್ವಾಲ್, ನಮ್ಮ ಕರ್ನಾಟಕದವ್ರು ಎಲ್ಲಿದ್ರು ಅಂದ್ರೆ ಯಾಕ್ರಿ ಕರ್ನಾಟಕ ಟೀಮ್ ಮಾಡ್ತೀರಾ, ಹಿಂಗೂ ಕೂಡ ಥಾಟ್ಸ್ ಇದೆ.
ಹೌದು ಹೌದು, ನಿಜ. ಹ್ಮ್ ಹ್ಮ್
ಅಲ್ಲಿ ನಮಗೆ ಪ್ರತಿ ಸರಿ ಕಾಡೋದೇ ಕನ್ನಡಿಗರ ಒಂದು ಇಲ್ಲದೆ ಇರೋದು ಒಂದು ಸ್ವಲ್ಪ ಬೇಜಾರಿದೆ.
ಕೊರತೆ. ಹ್ಮ್
ಈ ಸರಿನೂ ಟ್ರೈ ಮಾಡಿದ್ರು, ಏನು KL ರಾಹುಲ್ಗೆ ನಾವು ಟ್ರೈ ಮಾಡಿಲ್ಲ ಅಂತ ಅಲ್ಲ, ಖಂಡಿತವಾಗ್ಲೂ ಟ್ರೈ ಮಾಡಿದ್ದಾರೆ.
ಹ್ಮ್
ಆದರೆ ನಮ್ಮ ಬಜೆಟ್ ಬಿಟ್ಟು ಮೀರಿ ಹೋದಾಗ ನಾವು ಏನೂ ಮಾಡೋದಕ್ಕಾಗಲ್ಲ. ಹಂಗಂತ ಈ ಸರಿ ಟೀಮ್ ವೀಕ್ ಇದೆಯಾ ನೋಡೋಣ ಯಾರಾದರೂ ಹೇಳಿ, ಖಂಡಿತವಾಗ್ಲೂ ಇಲ್ಲ.
ಇಲ್ಲ, ಖಂಡಿತ ಇಲ್ಲ. ಹೌದು.
ದಿನೇಶ್ ಕಾರ್ತಿಕ್ ಎಷ್ಟು ಚಾಕಚಕ್ಯತೆಯಿಂದ ಆ ಒಂದು ಟೀಮ್ನ ಸೆಲೆಕ್ಟ್ ಮಾಡಿದ್ದಾರೆ ಅಂದರೆ ಅದ್ಭುತವಾಗಿದೆ ಟೀಮು.
ಹ್ಮ್
ಆದರೆ ತವ್ರ ನೆಲದಲ್ಲಿ ಆಡಿಲ್ಲ, ಬೇರೆ ಕಡೆ ಹೋಲಿಸ್ಕೊಳ್ಳಿ. ನಿನ್ನೆ ಒಂದೇ ಪಂದ್ಯಕ್ಕೆ ನಾವು ತಂಡವನ್ನು ಹೀಯಾಳಿಸೋದಲ್ಲ, ಕನ್ನಡಿಗ ಹೊಡೆದ ನಮಗೂ ಖುಷಿ ಇದೆ.
ಹೌದು ಹೌದು.
ಆದರೆ ನಮ್ಮ ಕರ್ನಾಟಕ ಸೋತಿದೆ, ಆ ಬೇಜಾರಂತೂ ಖಂಡಿತವಾಗ್ಲೂ ಎಲ್ಲರಲ್ಲೂ ಇದ್ದೇ ಇದೆ.
ಹ್ಮ್ ನಿಜ.
ಬಟ್ ಒಂದು KL Rahul ಆಡಿದ ಖುಷಿಗಿಂತ ನನಗೆ RCB ಸೋತಿದ್ದೆ ಬೇಜಾರಿದೆ. ಈ ಸರಿ ನಾವು ಕಪ್ ಗೆಲ್ಲೇಬೇಕು. 18 ವರ್ಷ ಆಯಿತು ಬೆಗ್ ಮಾಡ್ತಾನೆ ಇದೀವಿ. ಯಾರು ಏನೇ ಕಾಡಿಸ್ತಾ ಅದು ಯಾವನಾದ್ರೂ ಏನಾದರೂ ಅಂದಾಗ ಏನ್ರು ಕಪ್ ಗೆದ್ದಿಲ್ಲ ಲಾಲಿಪಾಪ್ ಅಂದಾಗ ನಮಗೂ ಬೇಜಾರಾಗತ್ತೆ.
ಹೌದು. ಹ್ಮ್ ಹ್ಮ್
ಅಲ್ಲ, ಡೆಲ್ಲಿ ಟೀಮ್ ಕೂಡ ಗೆದ್ದಿಲ್ಲ, ಅವರು ಅದೇ ಇದರಲ್ಲಿ ಇರ್ತಾರೆ.
ಹಾ, ಈಗ ನೋಡಿ ಅವ್ರು ಹೆಂಗ್, ಬಟ್ ಡೆಲ್ಲಿ ಹೆಂಗ್ ಆಡ್ತಾ ಇದಾರೆ ನೋಡಿ ಈ ಸರಿ.
ಹೌದು. ಅದೇ ನಂಗೆ ಡೆಲ್ಲಿ ಪ್ರತಿ ಸಲ ಲಾಸ್ಟ್ ಅಲ್ಲಿ ಇದ್ದಿದ್ದು, ಈ ಸಲ ಟಾಪ್ 4 ಅಲ್ಲಿ 4ಕ್ಕೆ
ಹೌದೌದು.
ಅಲ್ಲ, ಮೆಗಾ ಆಕ್ಷನ್ ಇದಾಗಿರೋದೇ ಹಾಗೆ.
4 ಮ್ಯಾಚ್ ಗೆಲ್ಕೊಂಡ್ ಬಂದ್ಬಿಟ್ಟಿದ್ದಾರೆ.
ಈಗ ನಾವು ಫಸ್ಟ್ ಇದ್ರ ಸೀಸನ್ ಸ್ಟಾರ್ಟಿಂಗಿಂದ ಹೇಳ್ತಾ ಇದ್ದೀವಿ, ಈ ಮೂರು ಟೀಮ್ಗಳಿದೆಯಲ್ಲ, ಪಂಜಾಬ್ ಕಿಂಗ್ಸು, RCB ಆಮೇಲೆ ಡೆಲ್ಲಿ,
ಹೌದು. ಹ್ಮ್
ಡೆಲ್ಲಿ.
ಹ್ಮ್
ಈ ಮೂರಲ್ಲಿ ನನಗೆ 99% ಈ ಕಿತ್ತ ಕಪ್ ಗೆಲ್ಲೋ ಟೀಮುಗಳು. ಸೊ ಆ ಥರ ಟೀಮನ್ನು ಬಿಲ್ಡ್ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
RCB ಬ್ಯಾಲೆನ್ಸಿಂಗಲ್ಲಿ ನಂಬರ್ 1 ಆಗಿದೆ.
ಹ್ಮ್
ಹೌದೌದು.
ಓಕೆ, ಸೊ ಹಾಗಾಗಿ ನಾವು ಹೋಪ್ ಇದೆ RCB ಒಂದು ಮ್ಯಾಚ್ ಸೋತಿದೆ, ಎರಡು ಮ್ಯಾಚ್ ಇದಾಗಿರ್ಬೋದು, ಬಟ್ ಅವ್ರು ಕಮ್ ಬ್ಯಾಕ್ ಮಾಡೋ ಅಂಥ ಟೀಮೇ.
ಹ್ಮ್ ಹೌದು. ಹ್ಮ್
ಬಟ್ ಇವಾಗ ನೋಡಿ ಬೇರೆ ಟೀಮ್ಗಳಲ್ಲಿ ಹೋಲಿಸ್ಕೊಂಡ್ರೆ ಕ್ಯಾಪ್ಟನ್ಸ್ ವೈಸಲ್ಲಿ ನೋಡಿ ಬಿಗ್
ಹ್ಮ್
ರಜತ್ ಪಟೇಲ್.
ಕ್ಯಾಪ್ಟನ್ಸ್ ಅಂತ ಕಾಣಿಸ್ಕೊಂಡಿದ್ದೆ IPL ಅಲ್ಲಿ ಮೂರು ಕ್ಯಾಪ್ಟನ್ಸ್, ಒಬ್ಬರು ವಿರಾಟ್ ಕೊಹ್ಲಿ, ಒಬ್ಬರು ಧೋನಿ, ಆಮೇಲೆ ರೋಹಿತ್.
ಹ್ಮ್
ನೋಡಿ ಮುಂಬೈನಲ್ಲಿ ಏನಾಗಿದೆ, ರೋಹಿತ್ ಶರ್ಮನ ಬಿಟ್ಟು ಇನ್ನೂ ಕರೆಕ್ಟಾಗಿ ಕೂಡ ಬರ್ತಾ ಇಲ್ಲ ಕ್ಯಾಪ್ಟನ್ಶಿಪ್.
ಹೌದು ಹೌದು.
ಹಾರ್ದಿಕ್ ಇನ್ನೂ ಅವ್ರ ಜೊತೆ ಕರೆಕ್ಟಾಗಿ ಕಾಂಬಿನೇಷನ್ ಬರ್ತಾ ಇಲ್ಲ. ಆ ಕಡೆ ಧೋನಿನ ಬಿಟ್ಟು ಇದು ಮಾಡೋಕ್ಕಾಗ್ತಿಲ್ಲ.
ಹ್ಮ್ ಹ್ಮ್
ಬಟ್ RCBಲಿ ಹೇಗಾಗಿದೆ ಅಡಾಪ್ಷನ್ ಹೇಗಾಗಿದೆ ಸೀಸನ್ಗೆ ಅಂದರೆ, ರಜತ್ ಪಟ್ಟದವ್ರು ಬಂದಿದ್ರು ಕೂಡ ವಿರಾಟ್ ಕೊಹ್ಲಿ ಆರಾಮಾಗಿದ್ದಾರೆ, ನೋಡಪ್ಪ ನೀನು ಲೀಡ್ ಮಾಡ್ಕೊ, ನಿಂಗೆ ಟೆನ್ಷನ್ ಇಲ್ಲ.
ಹ್ಮ್ ಹ್ಮ್
ಹ್ಮ್ ಹೌದು.
ಸೊ ಅಷ್ಟು ಸಪೋರ್ಟಿವ್ ಆಗಿದೆ. ಹಾಗಾಗಿ RCB ಒಂದು ಸೋತಿರ್ಬೋದು ಅಷ್ಟೇ, ಬಟ್ ಸೋತಿರೋದು ಒಬ್ಬ ಕನ್ನಡಿಗನ ಇದ್ರೆ.
ಹ್ಮ್
ಸೊ ಹಾಗಾಗಿ ನಾವೇನು RCBಗೆ ಸಪೋರ್ಟ್ ಅಂತೂ ಬಿಟ್ಕೊಡಲ್ಲ.
ಹ್ಮ್ ಎಸ್, ಸೋಲ್ ಅನ್ನೋದು ನಮ್ಮ RCB ಫ್ಯಾನ್ಸ್ಗೆ ಏನು ಹೊಸದೇನಲ್ಲ, ಸೋಲೆ ಗೆಲುವಿನ ಮೆಟ್ಟಿಲು.
ಹೊಸದೇನಲ್ಲ ಬಿಡಿ, 17 ವರ್ಷ.
ಆ ಸೋತಾಗ ಡೈಲಾಗ್ಸ್ ನಮ್ಗೆ ಇನ್ನೂ ಜಾಸ್ತಿ ಬರುತ್ತೆ. ಎಸ್, ಮುಂದುವರಿಸೋಣ. Manju, usually catches win matches ಅಂತ ಹೇಳ್ತಾರೆ. ನಿನ್ನೆ ಎಲ್ಲೋ ಒಂದ್ ಕಡೆ ಪಟೇದಾರ್ ಅವ್ರದ್ದೇ ಅಂದ್ರೆ ಮಿಸ್ ಆಗಿದ್ದೇ ನಾವು ಸೋಲೋದಕ್ಕೆ ಕಾರಣ ಆಗ್ಬಿಡ್ತಾ ರಾಹುಲ್ ಕ್ಯಾಚ್ ಅಂತ ಏನ್ ಹೇಳ್ತೀರಿ?
7 ರನ್ ಇತ್ತು ಮೇಡಮ್, KL Rahul ಅವ್ರದ್ದು 7 ರನ್ ಇತ್ತು.
ಹ್ಮ್
ಆವಾಗ ಕ್ಯಾಚ್ನ ಅಂದರೆ ಹಾಫ್ ಚಾನ್ಸ್ನ ಕನ್ವರ್ಟ್ ಮಾಡೋಕ್ಕಾಗಲಿಲ್ಲ ಪಟ್ಟಿದಾರ್ ಕೈಲಿ.
ಹ್ಮ್
ಆ ಒಂದು ಕ್ಯಾಚಸ್ಸು ಮಿಸ್ ಮಾಡ್ಕೊಂಡಿರೋದ್ರಿಂದ ಮ್ಯಾಚ್ನು ಮಿಸ್ ಮಾಡ್ಕೊಂಡ್ರು ನಮ್ಮ RCB ಅವರು.
ಹ್ಮ್
ಎಲ್ಲೋ ಒಂದು ಕಡೆ ಪಟ್ಟಿದಾರ್ ಕ್ಯಾಪ್ಟನ್ಸಿಲಿ ನಿನ್ನೆ ಒಂಚೂರು ಕೊಂಚ ಎಡವಿದ್ರ ಅನ್ಸೋ ಬೇಜಾರಾಯಿತು.
ಹ್ಮ್
ಯಾಕಂದರೆ ಆ ಒಂದು ಟೈಮಲ್ಲಿ ಲಿವಿಂಗ್ಸ್ಟೋನ್ ಬೇಕಾಗಿರಲಿಲ್ಲ ಬೌಲಿಂಗಲ್ಲಿ. ಆ ಲಿವಿಂಗ್ಸ್ಟೋನ್ ಬಂದರು, ಎರ್ರಾ ಬೆರ್ರಿ ಓಡಿಸ್ಕೊಂಡ್ರು. ಅದಾದಮೇಲೆ ನೆಕ್ಸ್ಟ್ ಬರೋ ಅಂಥವ್ರಿಗೆ ಒಂಥರ ಹೆಂಗೆ ಅಂದರೆ ಪ್ರೆಷರ್ ಜಾಸ್ತಿ ಆಯಿತು, ಹೊಡೆಸ್ಕೊಂಬಿಟ್ರು, ಕಟ್ಟಾಕ್ಬೇಕು ಅನ್ನೋದ್ರಲ್ಲಿ.
ಹ್ಮ್
ಕೆಲವು ಅವರೂ ಫುಲ್ ಟೋಲಾಗಿ ಹೊಡೆಸ್ಕೊಳಕ್ಕೆ ಟ್ರೈ ಮಾಡಿದ್ರು.
ಹ್ಮ್
ಅದು ಬೇರೆ. ಮತ್ತೆ ಇನ್ನೊಂದು ಕಡೆ ಮಳೆ ಬರೋ ಸೂಚನೆ ಕಾಣ್ತು. KL ರಾಹುಲ್ಗೆ ಮಳೆ ಅಲ್ಲಿ ಪಾರ್ ಸ್ಕೋರ್ಗಿಂತ ಕಮ್ಮಿ ಇದ್ರು DC. ನಾವು ಪಾರ್ ಸ್ಕೋರ್ ದಾಟಬೇಕು ಅಂತ ಹೇಳ್ಬಿಟ್ಟು ಅವ್ರೇನು ಮಾಡಿದ್ರು, ಅವಾಗ ಸ್ಟಾರ್ಟ್ ಮಾಡಿದ್ರು, ಗೇರ್ನ ಶಿಫ್ಟ್ ಮಾಡಿದ್ರು, ಗೇರ್ನ ಎಂಡ್ಗೆ ತಗೊಂಡೋಗಿ ಬಿಟ್ಬಿಟ್ರು. ಇನ್ನೊಂದೇನು ಅಂತಂದರೆ ಈ ವುಮೆನ್ಸ್ನ ನೋಡಿಕೊಂಡು RCB ಮೆನ್ಸ್ನ ನೋಡ್ಕೊಳೋದಾದರೆ ಅವರು ತವರಲ್ಲಿ ಮುಗ್ಗರಿಸಿದ್ರು, ಇವರು ತವರಲ್ಲಿ ಮುಗ್ಗರಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಅವರು ಅಂದರೆ ಎಲ್ಲಿ ಎಡುತ್ತಾ ಇದ್ದಾರೆ ನಮ್ಮದು ನೋಡು, ಸರ್ ಹೇಳ್ದಂಗೆ, ಇಬ್ಬರು ಸರ್ ಹೇಳ್ದಂಗೆ ನಮ್ಮದು ಬ್ಯಾಲೆನ್ಸ್ಡ್ ಹೆಂಗಿದೆ ಅಂತಂದರೆ ಎಲ್ಲೂ ನಮ್ಮನ್ನು ತಪ್ಪು ಕಂಡಿಡಿಯೋಕ್ಕಾಗಲ್ಲ. ಅಂಥ ಬ್ಯಾಲೆನ್ಸ್ಡ್ ಟೀಮ್ ಇದ್ದಾಗ ಸೋಲ್ತಾರೆ ಅಂತಂದರೆ ನಿಜವಾಗ್ಲೂ ಅಲ್ಲಿ ತುಂಬಾ ಸ್ಟಡಿ ಮಾಡಬೇಕಾಗುತ್ತೆ.
ಹೌದು. ಹ್ಮ್
ಮೆಂಟರ್ ಆಗಿರ್ಬೋದು, ಕೋಚಸ್ ಆಗಿರ್ಬೋದು, ಕ್ಯಾಪ್ಟನ್ಗಳಾಗಿರ್ಬೋದು.
ಹ್ಮ್ ಹ್ಮ್
ಹೆಂಗೆ ಅಂತಂದರೆ ಪವರ್ ಪ್ಲೇಲಿ ಚೆನ್ನಾಗೇ ವಿಕೆಟ್ ತೊಗೊಂಬಿಟ್ರು ನಮ್ಮ RCB ಅವರು. 3 ವಿಕೆಟ್ ಬಂದ್ಬಿಡ್ತಪ್ಪ, ಡಿಪೆಂಡ್ ಮಾಡ್ಕೊತಾರೆ.
ಹೌದು. ಹ್ಮ್ ಹ್ಮ್
ಆವಾಗ KL Rahul ಕೊಚ್ಚಿದ್ರು, ನೆಲ ಕಚ್ಚಿ ನಿಂತ್ಕೊಂಡ್ರು. ನಾನು ನೆಲ ಕಚ್ಚಿ ನಿಂತ್ಕೊತೀನಿ ನನ್ನ ನೆಲದಲ್ಲಿ, ನಾನು ಇದು ನನ್ನೆಲ್ಲ, ನಾನು ಏನು ಅಂತ ತೋರಿಸ್ತೀನಿ, ನಾನು ಹೋಮ್ ಗ್ರೌಂಡಲ್ಲಿ ನಾನು ಯಾವ ಥರ ಆಡಬೇಕು ಅನ್ನೋದನ್ನು ತೋರಿಸಿ ನಿನ್ನೆ DCಗೆ ಗೆಲುವು ತಂದು ಕೊಟ್ಟರು.
ಹ್ಮ್ ಹ್ಮ್
ಒಂದು ಕಡೆ ಇದನ್ನೇ ಕಂಟಿನ್ಯೂ ಮಾಡಿದ್ರೆ RCB ನಿಜವಾಗ್ಲೂ ಬೇಜಾರಾಗುತ್ತೆ. ಅದನ್ನು ಕಂಟಿನ್ಯೂ ಮಾಡಬಾರ್ದು. ತವರಲ್ಲೂ ನಾನು ಗೆಲ್ಲಿಸಬಲ್ಲೆ ಅನ್ನೋದನ್ನು ಪ್ರೂವ್ ಮಾಡಬೇಕು.
ಹ್ಮ್
ವಿರಾಟ್ ಕೊಹ್ಲಿ ಆಗಿರ್ಬೋದು, ಪಟ್ಟಿದಾರ್ ಆಗಿರ್ಬೋದು, ಪಡಿಕಲ್ಲು ನೋಡಿ KL Rahul ತವರಲ್ಲಿ ಮಿಂಚ್ತಾ ಇದ್ದಾರೆ, ಪಡಿಕಲ್ ಮಿಂಚಲಿಲ್ಲ.
ಹ್ಮ್ ಹೌದು.
ಅದು ನನಗೆಲ್ಲೋ ಒಂದು ಕಡೆ ಬೇಜಾರಾಗ್ತಾ ಇದೆ ಮೇಡಮ್.
ಹ್ಮ್
ಪಡಿಕಲ್ಲು ಮಿಂಚಬೇಕು, ಯಾಕಂದರೆ ಅವರು ಕನ್ನಡಿಗನೇ, ಅವ್ರಿಗೂ ನಮಗೆ ಅಭಿಮಾನ ಇದೆ. ಅವರೂ RCBಲಿ, ಅವ್ರು RCBಲಿ ತೊಗೊಂಡಿದ್ವಿ ನಾವು. ಲಕ್ಕಿಲಿ ಅವ್ರು ಇದ್ದಾರೆ ಅಂತಂದರೆ ಅವ್ರಿಗೆ ಚಾನ್ಸಸ್ ಜಾಸ್ತಿ ಸಿಗುತ್ತೆ. ಬೇರೆ ಟೀಮ್ಗೆ ಹೋಲ್ಸ್ಕೊಂಡ್ರೆ ಅವ್ರಿಗೆ ತುಂಬಾ ಚಾನ್ಸ್ ಕೊಟ್ಟಿದ್ವಿ ನಾವು, ಅದನ್ನು ಯುಟಿಲೈಸ್ ಮಾಡ್ಕೊತಿಲ್ಲ ಪಡಿಕಲ್, ಅದು ಬೇಜಾರಿದೆ.
ಹ್ಮ್ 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 ಇನ್ನು ಪಾಟೀಲ್ ಅವರೇ, ಎಲ್ಲರೂ ಕೂಡ ಗ್ರೌಂಡಲ್ಲಿ ಬಂದು ಫಿಲ್ ಸಾಲ್ಟ್ ಆಗೋಕೆ ಹೋಗ್ತಾ ಇದ್ದಾರೆ, ಅವ್ರವ್ರ ಆಟನ ಅವ್ರವ್ರ ಆಡ್ತಾ ಇಲ್ವಾ ಅನ್ನೋ ಒಂದು ಕ್ವಶನ್ ಕೂಡ ಬರುತ್ತೆ, ಏನ್ ಹೇಳ್ತೀರಾ ಇದಕ್ಕೆ ಅಂತ?
ನಿಜ. ನಿನ್ನೆ ನೋಡಿ, ಚಿನ್ನಸ್ವಾಮಿ ಸ್ಟೇಡಿಯಂ ಅಂತಂದರೆ ನಾವು ನೋಡೋದೇ 200 ಟಾರ್ಗೆಟು.
ಹ್ಮ್
ಈ ನಿನ್ನೆ ಫಿಲ್ ಸಾಲ್ಟ್ ಬಂದರು, ಒಂದು ಒಳ್ಳೆ ಆರಂಭ ಕೊಟ್ಟರು.
ಹ್ಮ್
ಎಲ್ಲರೂ ಅನ್ಕೊಂಡ್ಬಿಟ್ರು ಓಕೆ ಬಿಗ್ ಹಿಟ್ ಮಾಡ್ಬೋದು ಇಲ್ಲಿ ಅಂತ.
ಹ್ಮ್ ಹ್ಮ್
ಪ್ರತಿಯೊಬ್ಬರು ಮಾಡಿದ ತಪ್ಪೇ ಅದು. ನೋಡಿ, ಪಟೇದಾರ್ ಕೂಡ ಅದನ್ನೇ ತಪ್ಪು ಮಾಡಿದರು, ಆಮೇಲೆ ಕೊಹ್ಲಿ ಕೂಡ ಅದೇ ತಪ್ಪು ಮಾಡಿ ವಿಕೆಟ್ನ ಒಪ್ಪಿಸಿದ್ರು. ಬಂದವ್ರು ಯಾರು ನಿಲ್ಲೋದಕ್ಕೆ ಪ್ರಯತ್ನ ಪಡ್ತಾ ಇಲ್ಲ, ಬಿಗ್ ಶಾಟ್ಗಳನ್ನು ಹೊಡೆಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಓಕೆ, ನೀವು ಒಂದು 2 ವಿಕೆಟ್ ಹೋದ್ಮೇಲೆ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಟ್ರೈ ಮಾಡಿ. ಓಕೆ, ಒಂದು 30 ಬಾಲ್ 45 ಅಥವಾ 30 ಬಾಲ್ ಒಂದು 50 ಇಲ್ಲಿಗೆ ಟ್ರೈ ಮಾಡಿದರೆ ಖಂಡಿತವಾಗ್ಲೂ ಏನೋ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಆಗಿ 180 190 ತನಕ ಹೋಗ್ಬೋದಾಗಿತ್ತೇನೋ.
ಹ್ಮ್
ಬಟ್ ಎಲ್ಲರೂ ಬಂದು ಫುಲ್ ಶಾಟ್ಗಳನ್ನು ಹೊಡಿತಾ ಇದ್ದಾರೆ. ಫುಲ್ ಶಾಟ್ ನಮಗೆ ಮಾತ್ರ ತೊಂದರೆ ಕೊಡಲಿಲ್ಲ, ಅವ್ರಿಗೂ ಕೂಡ ತೊಂದರೆ ಕೊಡ್ತು. 3-4 ವಿಕೆಟ್ ಅವ್ರದ್ದು ಹಾಗೆ ಹೋಯಿತು.
ಹ್ಮ್
ಬಟ್ ಎಲ್ಲರೂ ಕೂಡ ಒಂದು ಶಾಟ್ ನಿಮಗೆ ಪ್ರಾಬ್ಲಮ್ಸ್ ಆಗ್ತಾ ಇದೆ, ಬಾಲ್ ನಿಂತ್ಕೊಂಡು ಬರ್ತಾ ಇದೆ, ಸ್ವಿಂಗ್ ಆಗ್ತಾ ಇದೆ ಬಾಲ್ ಅಂದಾಗ ಒಂದು ಸ್ವಲ್ಪ ಸಿಂಗಲ್ಸ್ ಡಬಲ್ಸ್ಗಳನ್ನು ಆಡಿದರೆ ಎಲ್ಲೋ ಲಾಭ ಆಗ್ತಿತ್ತೇನೋ. ಬಟ್ ಬಂದವರೆಲ್ಲ ಬಿಗ್ ಹಿಟ್ಗಳನ್ನು ಮಾಡ್ತಾನೆ ಹೋದರು. ಬಟ್ ಅದನ್ನು ಟಿಮ್ ಡೇವಿಡ್ ನೋಡಿ ಕೊನೆಯಲ್ಲಿ ತುಂಬ ಚೆನ್ನಾಗಿ, ಮೊದಲು ಆರಂಭದಲ್ಲಿ ಅವರು ಕೂಡ ಸ್ಲೋ ಆಗಿ ಆಡಿದರು, ಆದರೆ ಕೊನೆ 2 ಓವರ್ಗಳನ್ನು ತುಂಬ ಚೆನ್ನಾಗಿ ಯೂಟಿಲೈಸ್ ಮಾಡಿಕೊಂಡ್ರು.
ಹ್ಮ್
ಅಂದರೆ ಆ ಸಿಚುವೇಶನ್ಗೆ ಅಡಾಪ್ಟ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ರನ್ ಬರ್ತಿತ್ತು.
ಹ್ಮ್
ಬಟ್ ಯಾರೂ ಕೂಡ ಅಡಾಪ್ಟ್ ಮಾಡ್ಕೊಳ್ಳೋದಕ್ಕೆ ಹೋಗಲೇ ಇಲ್ಲ. ಎಲ್ಲರೂ ಫಿಲ್ ಸಾಲ್ಟ್, ರನ್ ಬಂದಿದೆ 5 ಓವರಲ್ಲಿ ಸಿಕ್ಕಾಪಟ್ಟೆ 3 ಓವರಲ್ಲಿ ಸಿಕ್ಕಾಪಟ್ಟೆ ಬಂತು, ಹೊಡೆದು ಬಿಡೋಣ ಹೊಡೆದು ಬಿಡೋಣ, ಇದೇ ಮೈಂಡ್ ಸೆಟ್ಟಲ್ಲೇ ಎಲ್ಲರೂ ಹೊಡೆಯೋಕೆ ಹೋದರು.
ಹ್ಮ್
ಮತ್ತು ನಿನ್ನೆ ಅವ್ರ ಬೌಲಿಂಗ್ನ ತುಂಬ ಚೆನ್ನಾಗಿ ವರ್ಕೌಟ್ ಮಾಡಿದರು ಅವರು.
ಹೌದು ಹೌದು.
ವಿರಾಜ್ ಆಗಿರ್ಬೋದು, ಕುಲ್ದೀಪ್ ಯಾದವ್ ಆಗಿರ್ಬೋದು, ನನಗೇನೋ ತುಂಬ ಇಷ್ಟ ಆಯಿತು ಅವ್ರ ಬೌಲಿಂಗು, ಒಂದು ಅಟ್ಯಾಕಿಂಗ್ ಫೀಲ್ಡಿಂಗು, ಕ್ಯಾಪ್ಟನ್ಸಿ ತುಂಬ ಚೆನ್ನಾಗಿ ನನಗೆ ಕಾಣಿಸ್ತು. ಬಟ್ ಅದೆಲ್ಲೋ ನನಗೆ ನಿನ್ನೆ ಪತ್ತೆದಾರ್ ಕಡೆಯಿಂದ ಮೂಡ್ ಬರಲಿಲ್ಲ ಅಂತ ಅನಿಸುತ್ತೆ.
ಹ್ಮ್
ಆ ಕ್ಯಾಚ್ ಮಿಸ್ ಮಾಡಿದ್ದು ಕೂಡ ದೊಡ್ಡ ಹೊಡೆತ ಅದು. ನೋಡಿ, ನೀವು ಆರಂಭದಲ್ಲೇ ಹೇಳಿದ್ರಿ ಕ್ಯಾಚಸ್ ವಿನ್ ಮ್ಯಾಚಸ್ ಅಂತ ಹೇಳಿ.
ಹೌದು, ಫುಲ್ ಬೇಜಾರು. ಹ್ಮ್ ಹ್ಮ್
ಒಬ್ಬ ಅಂಥ ಆಟಗಾರನ ಕ್ಯಾಚ್ ಮಿಸ್ ಮಾಡಿದಾಗ ಖಂಡಿತವಾಗ್ಲೂ ನೀವು ಮ್ಯಾಚ್ನ ಕಳ್ಕೊಡೋದ್ರಲ್ಲಿ ಡೌಟ್ ಇಲ್ಲ.
ಹೌದು ಹೌದು. ಹ್ಮ್
ನೋಡಿ, ಆತ ಕೂಡ ಒಂದು ಬ್ಯಾಡ್ ಶಾಟ್ ಹೊಡೆದ ತಕ್ಷಣ ಕ್ಯಾಚ್ ಹೋಯ್ತು,
ರಾಹುಲ್ ವಿಕೆಟ್ ಕಿತ್ತಿದ್ರೆ ಎಲ್ಲೋ ಒಂದ್ ಕಡೆ ನಾವೇ ವಿನ್ ಆಗ್ಬಿಡ್ತಿದ್ವೇನೋ.
ವಿನ್ ಆಗ್ತಿದ್ವಿ. ಬಟ್ ಅದಾದ ನಂತರ ಅವ್ರು ಎಚ್ಚೆತ್ಕೊಂಡ್ರು.
ಹೌದು ಹೌದು.
ಏನು ಗೊತ್ತಾ, ಓಕೆ ಬಿಗ್ ಹಿಟ್ ಹೊಡೆಯೋದಕ್ಕೆ ಹೋದರೆ ಇಲ್ಲಿ ಏನೋ ಪ್ರಾಬ್ಲಮ್ಸ್ ಆಗ್ತಾ ಇದೆ.
ಹ್ಮ್
ಎಚ್ಚೆತ್ಕೊಂಡ್ಮೇಲೆ ಅವ್ರ ಸ್ಟ್ರೈಕ್ ರೇಟ್ ನೋಡಿ 100ರಲ್ಲೇ ಇತ್ತು.
ಹ್ಮ್
ಯಾವಾಗಿಂತ ನಾನು 29 ಬಾಲ್ 28 ರನ್ ಅಷ್ಟೇ ಹೊಡೆದಿದ್ರು. ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು, ಗೊತ್ತಾಗ್ಬಿಡ್ತು ಓಕೆ ಏನಾದರೂ ಮಳೆ ಬಂದರೆ ನಾವು ಒಂದು ಸ್ವಲ್ಪ ಹಿಂದೆ ಇದ್ದೀವಿ ಅಂತ ಹೇಳಿ ಲಿವಿಂಗ್ ಸ್ಟೋನ್ ಬಂದರು, 21 ರನ್ ಚೆಚ್ಚಾಕ್ಸಿದ್ರು. ಅಲ್ಲಿಂದ ಬ್ಯಾಟಿಂಗ್ ಈಸಿಯಾಗಿ ಕೂತ್ಕೊಂಡ್ಬಿಡ್ತು ಬಿಗ್ ಹಿಟ್ಗಳನ್ನು. ಅಲ್ಲಿಂದ ಅವ್ರು ನಿಂತ್ಕೊಂಡಿಲ್ಲ. ನಿನ್ನೆ ಅವ್ರ ಆಟದಲ್ಲಿ ನಾನು ಬ್ಯಾಟ್ ಶಾಟ್ಗಳನ್ನು ನೋಡೇ ಇಲ್ಲ, ಸ್ವಿಪ್ ಶಾಟ್ಗಳನ್ನು ನೋಡೇ ಇಲ್ಲ. ಓನ್ಲಿ ವಿ ಶೇಪಲ್ಲಿ ಬ್ಯಾಟಿಂಗನ್ನು ಆಡಿದ್ರು, ತುಂಬ ಅದ್ಭುತವಾಗಿ ಬಂತು.
ಹ್ಮ್
ಲಾಸ್ಟಲ್ಲಿ ಒಂದು ಏನು ಸ್ವಿಪ್ ಮಾಡಿದರು, ಅದು ಒಂದು ತುಂಬ ಚೆನ್ನಾಗಿತ್ತು. ಒಟ್ಟು ನನಗನ್ಸಿದ ಮಟ್ಟಿಗೆ ಇವರೇ RCB ಅವರ ಅತಿಯಾದ ಆತ್ಮವಿಶ್ವಾಸ ಎಲ್ಲೋ ಒಂದು ಕಡೆ ಮುಳ್ಳಾಯ್ತೇನೋ ಅಂತ ಅನಿಸುತ್ತೆ ನನಗೆ.
ಹ್ಮ್ ಹ್ಮ್ ಎಸ್. ಇನ್ನು ಮುಕುಂದ್ ಅವರೇ, ಅಂದ್ರೆ ನಮ್ಮ RCB team ಅವರು ಏನು ಹೀನಾಯವಾಗಿ ಆಡಿದ್ರು ಸೋತ್ರು ಅಂತಾನೂ ಏನಿಲ್ಲ, ಅವರು ಕೂಡ ಆಡಿದ್ರು, ಒಳ್ಳೆ ಡಿಫೆಂಡ್ ಕೂಡ ಇತ್ತು.
ಚೆನ್ನಾಗಿ ಆಡಿದ್ರು.
ಅಂಡ್ DC ಬಂದಾಗ ಸ್ಟಾರ್ಟಿಂಗ್ ವಿಕೆಟ್ಸ್ ಕಬಳಿಸಿದ್ರು ಕೂಡ ಎಲ್ಲೋ ಹೋಗ್ತಾ ಹೋಗ್ತಾ ಎಡವು ಬಿಟ್ರ ಅಂತ ಅನ್ಸುತ್ತೆ.
ಖಂಡಿತ it's A collapse ಅಷ್ಟೇ, ಬೆಟ್ಟ ಹತ್ತಿ ಬಿದ್ದಿದ್ದಷ್ಟೇ.
hmm hmm ಹ್ಮ್ ಹ್ಮ್ ಹ್ಮ್
ಫಸ್ಟ್ 3 ಓವರ್ ಆದಮೇಲೆ ಫಿಲ್ ಸಾಲ್ಟು ಏನು ಮಿಸ್ಟೇಕ್ ಮಾಡ್ಕೊಂಡ್ರು ಅವರು, ಇವ್ರನ್ನ ವಿರಾಟ್ ಕೊಹ್ಲಿನ ಅರ್ಥನೇ ಮಾಡ್ಕೊಂಡಿಲ್ಲ.
ಹ್ಮ್
ಲಾಸ್ಟ್ 5 ಇನ್ನಿಂಗ್ಸ್ಗಳು ಅವ್ರ ಜೊತೆ ಆಡಿದ್ದಾರೆ. ಈ 5 ಇನ್ನಿಂಗ್ಸ್ ಪವರ್ ಪ್ಲೇನಲ್ಲೇ ಔಟ್ ಆಗ್ತಾ ಇರೋದು.
ಹ್ಮ್ ಹ್ಮ್
ಸೊ ಈ ಇನ್ನಿಂಗ್ಸ್ ಕಟ್ಟೋಂಥ ಇದು ಬಾಂಡಿಂಗ್ ಇನ್ನೂ ಅವ್ರು ಬರಲಿಲ್ಲ, ಹಾಗಾಗಿ ನೆನ್ನೆ ರನ್ಔಟ್ ಆಗಿದ್ದು.
ಹ್ಮ್
ಅದಾದಮೇಲೆ ವಿರಾಟ್ ಕೊಹ್ಲಿ ಯಾವಾಗ ಔಟ್ ಆದರೂ ಅಲ್ಲಿಂದ RCB ಚೇತರಿಸ್ಕೊಂಡೇ ಇಲ್ಲ ಕಂಪ್ಲೀಟ್ಲಿ.
ಹೌದು.
ಯಾಕಂದರೆ ನೀವು ಟಿಮ್ ಡೇವಿಡ್ ಲಾಸ್ಟಲ್ಲಿ ಹೊಡಿಲೇಬೇಕಿತ್ತು ಒಂದು, ಯಾಕಂದ್ರೆ ಸ್ಕೋರ್ ತುಂಬ ಕಡಿಮೆ ಇತ್ತು, ಹೊಡೆದ್ರು ಓಕೆ, ಒಂದು 2-3 ಸಿಕ್ಸ್ ಬಂತು.
ಹ್ಮ್ ಹ್ಮ್
ಬಟ್ ಈ ಒಂದು ಮಿಡ್ ಇನ್ನಿಂಗ್ಸ್ ಹೇಳ್ತೀವಲ್ಲ, ಅದು ತುಂಬ ಇಂಪಾರ್ಟೆಂಟ್ ಆಗಿತ್ತು.
ಹ್ಮ್
ನಿನ್ನೆ ಏನಾದರೂ ಆ ಮಿಡ್ ಇನ್ನಿಂಗ್ಸಲ್ಲಿ ಇನ್ನೂ ಒಂದು 20-30 ರನ್ ಹೊಡೆದಿದ್ರೆ ಆಟ ಬೇರೆ ಥರನೇ ಇರ್ತಾಯಿತ್ತು.
ಹ್ಮ್
ಬಟ್ ಅದಾಗಲಿಲ್ಲ, ಕಂಪ್ಲೀಟ್ಲಿ ಕೊಲಾಪ್ಸ್. ರಜತ್ ಪಟ್ಟಿದಾರ್ ಆಗಿರಲಿ, ದೇವದತ್ ಪಡಿಕಲ್ ಬಗ್ಗೆ ಮಂಜು ಹೇಳಿದಾಗೆ ನಾವು ಪ್ರತಿದಿನ RCB match ದಿನ ಮಾತಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಆ್ಯಂಡ್ ಇನ್ನು ಕೆಲವೊಂದು ಬಂದಿರೋ ಮಾಹಿತಿ ಪ್ರಕಾರ ಆಲ್ರೆಡಿ ಡ್ರೆಸ್ಸಿಂಗ್ ರೂಮಲ್ಲಿ ದೇವದತ್ ಪಡಿಕಲ್ಗೆ ಇನ್ಫಾರ್ಮೇಷನು ಕೊಟ್ಟಿದ್ದಾರೆ.
ಹ್ಮ್
ಸೊ ನೀವು ಕನಿಷ್ಠ ಅಂದರೂ 200 ಸ್ಟ್ರೈಕ್ ರೇಟಲ್ಲಿ ನೀವು ಹೊಡಿಲೇಬೇಕು ಅಂತ, ನೀವು ಒಂದು ರನ್ ಹೊಡೆದ್ರು ಕೂಡ ನೀವು ಆ ಥರ ಹಣೆ ಆಡಬೇಕು ಅಂತ. ಬಟ್ ನೆನ್ನೆ ಆಡಿದ 8 ಬಾಲು ಕೇವಲ ಒಂದೇ ರನ್ನು, ಅದು ಹೋಮ್ ಗ್ರೌಂಡಲ್ಲಿ, it's A disappointment.
ಹೌದು.
ಆ್ಯಂಡ್ ಇನ್ನೊಂದು ಏನಂದರೆ ಮಿಡ್ ಇದರಲ್ಲೂ ಕೂಡ ಜಿತೇಶ್ ಶರ್ಮಾ ಕೂಡ ಇದಾಗಲಿಲ್ಲ, ಲಿವಿಂಗ್ಸ್ಟನ್ ಕೂಡ ಇದಾಗಲಿಲ್ಲ. ಸೊ ಇಷ್ಟು ಬ್ಯಾಟ್ಸ್ಮನ್ಗಳು ಹೊಡೆಯುವಂಥ ಸ್ಟ್ರಾಂಗೆಸ್ಟ್ ಬ್ಯಾಟ್ಸ್ಮನ್ಗಳೇ ನೀವು 1 2 4 ಅಂತ ಹೊಡೆದ್ರೆ ಟೀಮ್ ಯಾವತ್ತೂ ಚೇತರಿಸ್ಕೊಳಕ್ಕಾಗೋದಿಲ್ಲ.
ಹ್ಮ್ ಹ್ಮ್ ಲಿವಿಂಗ್ಸ್ಟನ್ಗೂ ಬೌಲಿಂಗ್ ಕೊಟ್ಟು ತಪ್ಪು ಮಾಡಿಬಿಟ್ರ ಅಂತಾನೂ ಅನ್ಸುತ್ತೆ ಎಲ್ಲೋ ಒಂದ್ ಕಡೆ ನೆನ್ನೆ.
ಯಾ, ಹೌದು.
ನೀವು ಒಂದು ಸ್ಕೋರ್ನ ಕಂಟ್ರೋಲ್ ಮಾಡಿದ್ದೀರಾ, ವಿಕೆಟ್ಸ್ ಹೋಗಿದೆ, 4 ವಿಕೆಟ್ಸ್ ಹೋಗಿದೆ.
ಹ್ಮ್ ಹ್ಮ್
ಅಂಥದ್ರಲ್ಲಿ ಮಾತ್ರ 5 ಜನ ಬೌಲರ್ಸ್ ಇದಾರಲ್ಲ, ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದಾರೆ. ಇನ್ನು ಯಾರು ಹೊಡಿಸ್ಕೊಂಡಿದಾರಪ್ಪ ಅಲ್ಲಿ ಕೊಟ್ಟು ಒಂದು ಎಲ್ಲೋ ಕಂಟ್ರೋಲ್ ಮಾಡೋಣ ಅನ್ನುವಂಥದ್ದು ಇದ್ದರೆ ಖಂಡಿತವಾಗ್ಲೂ ಕೊಡಿ.
ಹೌದು. ಹ್ಮ್
ಅದನ್ನು ಬಿಟ್ಟು ನೀವು ಲಿವಿಂಗ್ ಸ್ಟೋನ್ಗೆ ಕೊಟ್ಟು ಅಲ್ಲಿ ಒಂದು 14 ರನ್ ಹೋಗಿಬಿಟ್ರೆ ಅವರಿಗೆ ಈಸಿಯಾಗಿ ರನ್ ಬಂತು.
ಹ್ಮ್ ಹ್ಮ್
ಅದಾದಮೇಲೆ ಒಂದು ಸ್ವಲ್ಪ ಪ್ರೆಷರ್ ಕಡಿಮೆ ಆದ ತಕ್ಷಣವೇ ಬಂದು ಬೇರೆ ಬೇರೆ ಎಲ್ಲ ಬೌಲರ್ಸ್ಗಳಿಗೂ ಇದನ್ನು ಮಾಡಿದರು. ಲಿವಿಂಗ್ ಸ್ಟೋನ್ ಬಗ್ಗೆ ಹೇಳಿದರೆ ಈ ಒಂದು 5 ಪಂದ್ಯಗಳಲ್ಲೂ ಕೂಡ ಲಿವಿಂಗ್ ಸ್ಟೋನ್ ರನ್ನೇ ಬಂದಿಲ್ಲ, ಬಿಗ್ ಸ್ಕೋರ್ ಬಂದೇ ಇಲ್ಲ ಅವರಿಂದ.
ಹ್ಮ್
ಬಂದರೂ ಕೂಡ 10, 12, 15, 20 ಬೇಕಾಗಿಲ್ಲ. ಇದಕ್ಕಿಂತ ಒಳ್ಳೆ ಒಳ್ಳೆ ಬ್ಯಾಟರ್ಸ್ ಇದ್ದಾರೆ, ಶೆಫರ್ಡ್ ಇದ್ದಾರೆ, ಆಮೇಲೆ ಬೆತಲ್ ಇದ್ದಾರೆ.
ಬೆತಲ್ಲಿ.
ನೆಕ್ಸ್ಟ್ ಮ್ಯಾಚ್ ನಾವು ನೋಡಲೇಬೇಕಾಗತ್ತೆ. ಯಾಕಂದರೆ ನೀವು ಪ್ರತಿ ಸರಿನೂ ಕೂಡ ಒಂದು 20 ರನ್ಗೋಸ್ಕರ ಒಬ್ಬ ಆಟಗಾರನ ಹಿಡ್ಕೊಳ್ಳೋಕ್ಕಾಗಲ್ಲ. ನಿಮ್ಗೆ 20 ರನ್ ಬಂದರೂ ಹೆಂಗೆ ಬರಬೇಕು ಅಂತಂದರೆ ಅದು 7-8 ಬಾಲಲ್ಲಿ 20 ರನ್ ಕೊಡ್ತೀರಾ ನಮಗೆ ಕೊನೆ ಎಂಡಲ್ಲಿ, ಹಂಗಾದರೆ ಬೆಟ್ರು. ಅದನ್ನು ಬಿಟ್ಟು ನೀವು 20 ಬಾಲ್ ಆಡಿ 20 ರನ್ ತೆಗೆದು ಅದು ಮಧ್ಯಮ ಕ್ರಮಾಂಕದಲ್ಲಿ ಅದನ್ನೊಂದು ದೊಡ್ಡ ಪ್ರೆಷರ್ ಮಾಡಿ ಕೊನೆಗೆ ಬಂದವರು ಹೊಡಿಲೇಬೇಕಾದಂಥ ಪರಿಸ್ಥಿತಿಯಲ್ಲಿ ಅವ್ರು ವಿಕೆಟ್ ಹೋಗಿ ನಮಗೆ ರನ್ ಕಡಿಮೆ ಆದರೆ ಅದು ಪ್ರಾಬ್ಲಮ್ ಆಗುತ್ತೆ. ಲಿವಿಂಗ್ ಸ್ಟೋನ್ ಒಳ್ಳೆ ಆಟಗಾರ ನೋಡಿ, ಅವ್ರ ಬಾಲಿಂಗ್ ಒಂದು ಚಮತ್ಕಾರಿ ಏನು ಗೊತ್ತಾ, ಆಫ್ ಸ್ಪಿನ್ನು ಹಾಕ್ತಾರೆ, ಲೆಗ್ ಸ್ಪಿನ್ನು ಹಾಕ್ತಾರೆ, ಗೂಗ್ಲಿನೂ ಹಾಕ್ತಾರೆ.
ಹ್ಮ್
ಅದೊಂದು ನಮಗೆ ಲಾಭ ಇಲ್ಲ ಅನ್ನಲ್ಲ. ಬಟ್ ಇಂಥ ಮೂಮೆಂಟಲ್ಲಿ ಇಂಥ ಪಿಚ್ಚಲ್ಲಿ ಆ ಒಂದು ಏನು ಎಕ್ಸ್ಪಿರಿಮೆಂಟ್ ಅಂತಾರಲ್ಲ, ಅದು ಬೇಕಾಗಿಲ್ಲ. ಅವ್ರನ್ನ ಎಕ್ಸ್ಪಿರಿಮೆಂಟ್ ಎಲ್ಲಿ ಮಾಡಿದ್ರು? ಚಪಾಕ್ನಲ್ಲಿ ಮಾಡಿದ್ರು, ವರ್ಕೌಟ್ ಆಯಿತು. ಬಟ್ ಅದು ಚಿನ್ನಸ್ವಾಮಿಯಲ್ಲಿ ವರ್ಕೌಟ್ ಆಗಲ್ಲ. ಅದನ್ನ ಪಟ್ಟಿದಾರೆ ಎಲ್ಲೋ ಮಿಸ್ ಮಾಡಿದ್ರು ಅಂತ ಅನ್ಸುತ್ತೆ. ಮತ್ತೆ ಫಿಲ್ ಸಾಲ್ಟ್ ಬಗ್ಗೆ ಹೇಳ್ತಾ ಇದ್ವಿ, ರನ್ಔಟು. ನನಗೆ ಅದನ್ನ ರನ್ಔಟ್ನ ಒಂದು ಸ್ವಲ್ಪ ಸೂಕ್ಷ್ಮವಾಗಿ ನೋಡಿದ್ರೆ ಎಲ್ಲೋ ವಿರಾಟ್ ಕೊಹ್ಲಿ ಅವ್ರದ್ದೇ ತಪ್ಪಿತ್ತು ಅಂತ ಅನ್ಸುತ್ತೆ ನನಗೆ.
ಹ್ಮ್
ಕೈಲಿ ಬಾಲ್ ಹೋಗಿದೆ, ಇವರು ರನ್ಅಪ್ನ ತೊಗೊಂಡ್ಬಿಟ್ರು. ರನ್ಅಪ್ ತೊಗೊಂಡು ಅಂತ ಕೊಹ್ಲಿನ ತೊಗೊಂಡ್ಮೇಲೆ ಇನ್ನು ಸಾಲ್ಟ್ ಏನು ಮಾಡ್ತಾರೆ, ತಗೊಳ್ಳೇಬೇಕಾಗತ್ತೆ.
ಹೌದು, ಆ ಒಂದು ಕ್ಲಿಪ್ಪಿಂಗ್ನು ಫುಲ್ ಟ್ರೆಂಡ್ ಆಗ್ತಾ ಇದೆ ಈಗ.
ಅರ್ಧ ಪಿಚ್ಚಿಗೆ ಬಂದ್ಬಿಟ್ಟಿದ್ದಾರೆ. ಹಾಂ, ಅರ್ಧ ಪಿಚ್.
ಹೌದು.
ಮತ್ತೆ ಅವ್ರ ಅಂಕಿಅಂಶನೂ ನೋಡಿ ನೀವು, ಕೊಹ್ಲಿ ಜೊತೆ ಸಿಕ್ಕಾಪಟ್ಟೆ ರನ್ಔಟ್ಸ್ಗಳು ಈ IPL ನೋಡಿ 32 ಸರಿ ರನ್ಔಟ್ ಆಗಿದೆ ಅವರ ಇದರಲ್ಲಿ ಇದ್ದಾಗ. 8 ಸರಿ ಅವ್ರ ವಿಕೆಟ್ ಹೋಗಿದ್ದಾರೆ, ಉಳ್ದವರು ಉಳಿದಿದ್ದ ಟೈಮ್ನಲ್ಲಿ ಹೋಗಿದ್ದಾರೆ.
ಓಕೆ. ಹ್ಮ್
ಒಂದು ಲೆಕ್ಕಾಚಾರದಲ್ಲಿ ಕೊಹ್ಲಿ ಜೊತೆ ಒಂದು ಸ್ವಲ್ಪ ಇದ್ದಾಗ ಒಂದು ಸ್ವಲ್ಪ ಸ್ಟ್ರಾಂಗ್ ಮೂವ್ ಇರಬೇಕು.
ಹ್ಮ್
ಬಟ್ ಸಾಲ್ಟ್ ವಿಕೆಟ್ ಹೋಯ್ತಲ್ಲ, 70% ಮ್ಯಾಚ್ ಹೋಯ್ತು ಅನ್ಸುತ್ತೆ ನನಗಂತೂ.
ಎಸ್, ಫೈನಲಿ ಒಟ್ನಲ್ಲಿ ನಿನ್ನೆ ಸೋತಿದ್ದು ಬೇಜಾರಾಗಿದೆ. ನೆಕ್ಸ್ಟ್ ಮೂರನೇ ಮ್ಯಾಚ್ ಆದರೂ ಗೆಲ್ಲೇಬೇಕು ಹೋಮ್ ಗ್ರೌಂಡ್ನಲ್ಲಿ RCB ಅವರು.
ಗೆಲ್ಲೇಬೇಕು. ಹೌದು,
ಇವತ್ತಿನ ಮ್ಯಾಚ್ ಬಗ್ಗೆ ಮಾತಾಡೋಣ. ಇವತ್ತು CSK versus KKR. ಮಂಜು, ಏನು ಹೇಳ್ತೀಯಾ? ಲಾಸ್ಟ್ ರಿಯಾಕ್ಷನ್ ಅಂದರೆ ಯಾರು ಗೆಲ್ತಾರೆ? ಬರೀ ಪ್ರಿಡಿಕ್ಷನ್ ಹೇಳಿ ಸಾಕು.
ಪ್ರಿಡಿಕ್ಷನ್ ಹೇಳೋದಾದ್ರೆ ಹೊಸ ಈಗ ಮರಳಿ ಕ್ಯಾಪ್ಟನ್ ಆಗಿ ಧೋನಿ ಬಂದಿದ್ದಾರೆ.
ಹ್ಮ್
ಸೊ ಇವತ್ತು ಹೋಪ್ಫುಲಿ ಕ್ಯಾಪ್ಟನ್ಗಳು ಬದಲಾವಣೆ ಆದಾಗ ಗೆಲುವು ಗ್ಯಾರಂಟಿ ಇರುತ್ತೆ. ಸೊ ಇವತ್ತು ಏನೇ ಆಗಲಿ, ಈಗ KKRಗೂ ಗೆಲುವು ಬೇಕು, CSKಗೂ ಗೆಲ್ಲಬೇಕು.
ಹ್ಮ್ ಹ್ಮ್
ಆಲ್ಮೋಸ್ಟ್ ಆಲ್ CSK favour ಇರೋದ್ರಿಂದ CSK ಇವತ್ತು ಗೆದ್ದೇ ಗೆಲ್ಲುತ್ತೆ.
ಹ್ಮ್ ಎಸ್, ಮುಕುಂದ್ ಅವರೇ, ನೀವೇನು ಹೇಳ್ತೀರಾ?
ಇವತ್ತು ಸ್ವಲ್ಪ ಒಂದೇ ನಿಮಿಷದಲ್ಲಿ ಹೇಳ್ತೀನಿ ಕ್ವಿಕ್ಕಾಗಿ.
ಹ್ಮ್
CSK ಆಮೇಲೆ KKR ಈ ಎರಡು ಬ್ಯಾಟಲಲ್ಲಿ ಬ್ಯಾಟ್ಸ್ಮನ್ ಓಪನರ್ಸ್ ವರ್ಸಸ್ ಓಪನರ್ಸ್ ಇದ್ದಾರೆ.
ಹ್ಮ್ ಹ್ಮ್
ಯಾಕಂದರೆ ಆ ಕಡೆ ಸುನಿಲ್ ನಾರಾಯಣ್ ಆಮೇಲೆ ಇವರು ಕ್ವಿಂಟನ್ ಡಿಕ್ ಹಾಕಿದ್ದಾರೆ, ಈ ಕಡೆ ಇವಾಗ ಆಡ್ತಾ ಇರೋದು ರಚಿನ್ ರವೀಂದ್ರ ಆಮೇಲೆ ಇವರು. ಸೊ ಹಾಗಾಗಿ ಅದೊಂದು ಬ್ಯಾಟಲ್.
ಹೌದು.
ಆಮೇಲೆ ಸ್ಪಿನ್ ಅಟ್ಯಾಕು ಈ IPL ಇಲ್ಲ, ಫಸ್ಟ್ ಎಲ್ಲ ಟೀಮ್ಗಳಿಗೆ ಟಾಪ್ ಸ್ಪಿನ್ನರ್ಸು ಇವತ್ತಿನ ಮ್ಯಾಚಲ್ಲಿ ಸಿಗ್ತಾರೆ.
ಹ್ಮ್
ಆ ಕಡೆ KKRನಲ್ಲಿ ಸುನಿಲ್ ನರೇನು, ವರುಣ್ ಚಕ್ರವರ್ತಿ ಆಡಿದ್ರೆ ಮೊಯಿನ್ ಅಲಿ ಆಡ್ತಾರೆ. ಆ್ಯಂಡ್ ಈ ಇದರಲ್ಲೂ ಕೂಡ ನಿಮಗೆ ಆರ್ ಅಶ್ವಿನ್ ಆಡಿದ್ರು ಆಡ್ಬೋದು, ಜಡ್ಡು ಇದ್ದಾರೆ, ಪ್ಲಸ್ ನೂರ್ ಅಹ್ಮದ್ದು. ಸೊ ಈ ಒಂದು ಬ್ಯಾಟಲ್ಸನ್ನು ನಾವು ಇವತ್ತಿನ ಮ್ಯಾಚಲ್ಲಿ ನೋಡ್ತೀವಿ. ಬಟ್ ಧೋನಿ ಸ್ಪಿನ್ಗೆ ತುಂಬ ಔಟ್ ಆಗಿದ್ದಾರೆ, ಎಸ್ಪೆಷಲಿ ನರೇನ್ಗೆ ಆಮೇಲೆ ವರುಣ್ಗೆ 5 ಸಲ ಔಟ್ ಆಗಿದ್ದಾರೆ. ಸೊ ಹಾಗಾಗಿ ಇವತ್ತಿನ ಮ್ಯಾಚು ತುಂಬ ಕ್ಯೂರಿಯಾಸಿಟಿ ಇದೆ.
ಹೌದು.
ಬಟ್ ಅಡ್ವಾಂಟೇಜು CSKಗೆ ಇದೆ ಅನಿಸುತ್ತೆ ಇವತ್ತು.
ಎಸ್ ಎಸ್ ಪಾಟೀಲ್ ಅವರೇ, ನೀವೇನು ಹೇಳ್ತೀರಾ?
ಒಂದು ಕಡೆಗೆ 5 ಸರಿ ಕಪ್ ಗೆದ್ದವರು ಮಕಾಡೆ ಮಲಗಿದ್ದಾರೆ, 9ನೇ ಸ್ಥಾನದಲ್ಲಿದ್ದಾರೆ. ಇನ್ನೊಬ್ರು ಲಾಸ್ಟ್ ಟೈಮ್ ಚಾಂಪಿಯನ್ನು ಕ್ಯಾಪ್ಟನ್ನ ಬದಲಾಯಿಸಿ ದೊಡ್ಡ ತಪ್ಪು ಮಾಡಿದ್ದಾರೆ, ಒಪ್ಕೊಳ್ಳೇಬೇಕಾದಂಥದ್ದು.
ಹ್ಮ್ ಹ್ಮ್ ಹ್ಮ್
ಒಂದು ಧೋನಿ ನಾಯಕತ್ವ ಅಂತ ಬಂದರೆ ಏನು ಕಿತ್ತು ದಬ್ಬಾಗ್ತಾರೋ ನಂಗೆ ಗೊತ್ತಿಲ್ಲ. ನೀವು ಮೊದಲ ಪಂದ್ಯದಲ್ಲಿ RCB ಜೊತೆಗೆ ಬೇಗ ಬರಲಿಲ್ಲ, ಅದಕ್ಕೆ ಮ್ಯಾಚ್ ಸೋತರು. 2 ಮ್ಯಾಚ್ನಲ್ಲಿ ಬೇಗ ಬಂದು ಏನು ಮಾಡಿದರು? 11 ಎವರೇಜ್ ಬೇಕಾದಾಗ ಬಂದಾಗಲೂ ಕೂಡ ಕೊನೆಗೆ ಅವ್ರು ಔಟ್ ಆದಾಗ 25 ಎವರೇಜ್ ಆಗಿತ್ತು.
ಹ್ಮ್
ಆ ಥರ ಬ್ಯಾಟಿಂಗ್ ಲೈನಪ್ ಇದೆ. ಖಂಡಿತವಾಗ್ಲೂ ನನಗೆ ಧೋನಿಯಿಂದ ದೊಡ್ಡ ಎಕ್ಸ್ಪೆಕ್ಟೇಷನ್ ಇಲ್ಲ. ಕ್ವಿಕ್ ಇದ್ದಾರೆ, ನಾನು ಇಲ್ಲ ಅನ್ನಲ್ಲ. 11 ಬಾಲಲ್ಲೇ 27 ರನ್ಗಳನ್ನು ಹೊಡಿತಾ ಇದ್ದಾರೆ, ಅಥವಾ ಸ್ಟಂಪಿಂಗ್ ತುಂಬ ಜೋರಾಗಿ ಮಾಡ್ತಾ ಇದ್ದಾರೆ, ಅದೇ ಎನರ್ಜಿ ಇದೆ. ಬಟ್ ನೀವು ಕೆಲವೊಂದು ಬಾಲ್ಗಳನ್ನು ಡಾಟ್ಸ್ ಮಾಡ್ತಿರಲ್ಲ ಆರಂಭದಲ್ಲಿ ಬಂದ ತಕ್ಷಣ, ಅದು ಎವರೇಜ್ನ ನೋಡ್ಕೊ 11 ಇದ್ದಿದ್ದು ನೀವು 15 16 ತೊಗೊಂಬಂದಾಗ ಖಂಡಿತವಾಗ್ಲೂ ಪ್ರೆಷರ್ ಉಂಟಾಗತ್ತೆ. ಬೇರೆ ಬ್ಯಾಟ್ಸ್ಮನ್ ಬಂದವನು ಒಬ್ಬ ವಿಕೆಟ್ ಹೋಗ್ಬಿಟ್ಟಂದ್ರೆ ಮತ್ತೆ ಅಲ್ಲೊಂದು ಓವರ್ ವೇಸ್ಟ್ ಆಗುತ್ತೆ.
ಹ್ಮ್
ಆವಾಗ ಇವ್ರು ಕೊನೆಯಲ್ಲಿ ಹೊಡೆಯೋದಕ್ಕೆ ಹೋಗ್ತಾರೆ, ವಿಕೆಟ್ನ ಒಪ್ಪಿಸ್ತಾರೆ, ಇಲ್ಲ ಕೊನೆಗೆ ಒಂದು 2 ಸಿಕ್ಸ್ ಹೊಡೆದು ತಲಾ ತಲಾ ಅಂತ ಹೇಳಿ ಚಪ್ಪಾಳೆ ಗಿಟ್ಟಿಸ್ಕೋತಾರೆ. ಇದೇ ಆಗ್ತಾ ಇದೆ ಇವ್ರ ಕಡೆಯಿಂದ.
ಹೌದು. ಹ್ಮ್
ಖಂಡಿತವಾಗ್ಲೂ ನನಗೇನು ಧೋನಿ ಕಡೆಯಿಂದ ಕ್ಯಾಪ್ಟನ್ ಆಗಿ ಬಂದು ದೊಡ್ಡ ಬದಲಾವಣೆ ಮಾಡ್ತಾರೆ ಅಂತ ಅನ್ಸಲ್ಲ. ಈ ಸೀಸನಲ್ಲಿ CSK ಖಂಡಿತವಾಗ್ಲೂ ಕೊನೆಯಿಂದ ಒಂದು 2-3ನೇ ಸ್ಥಾನದಲ್ಲಿ ಇರುತ್ತೆ.
ಹ್ಮ್
KKR ಕೂಡ ಕಮ್ಬ್ಯಾಕ್ ಆಗುವಂಥ ಆಟಗಾರ. ನಾನು KKR ಖಂಡಿತವಾಗ್ಲೂ ಕಮ್ಬ್ಯಾಕ್ ಆಗ್ತಾರೆ.
ಹ್ಮ್
T20 specialist ಇದ್ದಾರೆ, ನಾರಾಯಣ್ ಆಗಿರ್ಬೋದು, ರಸೆಲ್ ಆಗಿರ್ಬೋದು, ರಿಂಕು ಸಿಂಗ್ ಆಗಿರ್ಬೋದು, ಇಂಥ ಆಟಗಾರರಿದ್ದಾಗ ಖಂಡಿತವಾಗ್ಲೂ ಎಕ್ಸ್ಪೆಕ್ಟೇಷನ್ ಇದೆ.
ಓಕೆ.
ನನಗೆ ಇವತ್ತಿನ ಪಂದ್ಯದಲ್ಲಿ KKR ಮೇಲುಗೈ ಸಾಧಿಸ್ಬೋದು ಅಂತ ಅನ್ಕೋತೀನಿ.
ಹ್ಮ್ ಎಸ್, ನೋಡೋಣ, ನಿಮ್ಮ ಪ್ರೆಡಿಕ್ಷನ್ ಅಂತಾನೆ ಗೆಲ್ತಾರ KKR ಅಥವಾ ಹೇಳಕ್ಕಾಗಲ್ಲ, ಏನು ಮ್ಯಾಚಲ್ಲಿ CSK ಬಂದರೂ ಬರಬಹುದು. ಸೊ ನೋಡೋಣ, ಇವತ್ತಿನ ಮ್ಯಾಚ್ ಬಗ್ಗೆ ನಾಳೆ ಮತ್ತೆ ಚರ್ಚೆ ಮಾಡೋಣ. ಮೂರು ಜನಕ್ಕೂ ಕೂಡ thank you so much ಭಾಗಿಯಾಗಿದ್ದಕ್ಕೆ.
Thank you, thank you madam, thank you.
S ವೀಕ್ಷಕರೇ, ನೋಡಿದ್ರಲ್ಲ, RCB ನಿನ್ನೆ ಹೋಮ್ ಗ್ರೌಂಡಲ್ಲಿ ಸೋತಿದ್ದು ಬೇಜಾರು ಇದ್ದೇ ಇದೆ. ಬಟ್ 2 ಮ್ಯಾಚ್ ಸೋತ್ರು ಅಂತ ಗೆದ್ದಿರೋ 3 ಮ್ಯಾಚನ್ನು ನಾವು ಯಾವತ್ತಿಗೂ ಕೂಡ ಮರಿಬಾರ್ದು. ನೆಕ್ಸ್ಟ್ ಮೂರನೇ ಮ್ಯಾಚ್ ಹೋಮ್ ಗ್ರೌಂಡ್ನಲ್ಲಿ ಗೆದ್ದೇ ಗೆಲ್ತಾರೆ ಅನ್ನೋ ಆತ್ಮವಿಶ್ವಾಸ ಇಟ್ಕೊಳ್ಳೋಣ. ಹಾಗೆ ಇವತ್ತಿನ ಮ್ಯಾಚ್ ಯಾರು ಗೆಲ್ತಾರೆ? ಸತ್ಯವೇ ಸುದ್ದಿಯ ಜೀವಾಳ.